ಏನು ಸ್ವಾಮಿ, ಹೇಳಿ ಸ್ವಾಮಿ.
ದೊಡ್ಡ ಪದಕ್ಕೆ ಹೋಗ್ತೀರಾ ಈ ವರ್ಷ, ಸಣ್ಣ ಪದಕ್ಕೆ?
ನೀವು ಯಾವ ವರ್ಷ ಯಾವುದಕ್ಕೆ ಹೋಗ್ತೀರಾ?
ಸಣ್ಣ ಪದ.
ನಾವು ದೊಡ್ಡ ಪಾದ ಹೋಗೋಣ ಅಂತಿದ್ದೀವಿ.
ಸಣ್ಣ ಪದಕ್ಕೆ ಬರ್ರಿ. ಸಣ್ಣ ಪದ ಸ್ವಾಮಿ, ಸಣ್ಣ ಪದಕ್ಕಿಂತ ಮುಂಚೆ ನಾವು
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ
ಸ್ವಾಗತಂ ಸುಸ್ವಾಗತಂ.
ಲೇಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ ಮಧ್ಯಾಹ್ನ ಮೇಲೆ. ಯಾಕಂದರೆ ಎಲ್ಲರೂ ರಾತ್ರಿ ಉಳ್ದಿದ್ದು ಉಳ್ಸಪ್ಪು ಅನ್ನ ಉಂಡು ಮಕ್ಕಂಬಿಟ್ಟಿದ್ವಿ. ರಾತ್ರಿ 1 ಗಂಟೆವರೆಗೆ ಎದ್ದಿದ್ವಿ. ಈ ಸ್ವಾಮಿನ ಹೊಸ್ದಾಗಿ ಫಸ್ಟ್ ಇದೇ ಫಸ್ಟಲ್ಲಿ ಕರ್ಕೊಬಂದಿರೋದು ಜಾಲಿಕಟ್ಟ ಸ್ವಾಮಿ, ನಮ್ಮ ದುರ್ಗದ ಹತ್ರನೇ. ನಿನ್ನ ಹೆಸರು ಸ್ವಾಮಿ?
ಮೃತ್ಯುಂಜಯ ಎನ್.
ಮೃತ್ಯುಂಜಯ ಸ್ವಾಮಿ. ಇವಾಗ ದೊಡ್ಡ ಪಾದ ಹೋಗೋಣ, ಚಿಕ್ಕ ಪಾದ ಹೋಗೋಣ ಹೇಳಿ.
ದೊಡ್ಡ ಪದ.
ಈ ಸ್ವಾಮಿನ ದೊಡ್ಡ ಪಾದ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಾನು ಹೋಗಿಲ್ಲ, ಹೋಗೋಣ ಅಂತ ಇದ್ದೀನಿ. 46 ಕಿಲೋಮೀಟ್ರ್ ಹೋಗೋದು ದೊಡ್ಡ ಪಾದ.
ಹಾಂ ಸ್ವಾಮಿ.
ಮತ್ತೆ ಇಲ್ಲೊಂದು ಸ್ವಾಮಿ ಐತೆ ನೋಡಿ ಮೂಲೆಗೆ, ಸೀನಾ ಸ್ವಾಮಿ ಅಂತ ಹೇಳಿ, ಟಿಂಕರಿಂಗ್ ಸ್ವಾಮಿನೂ. ಆ ಸ್ವಾಮಿನೂ ಬರ್ತಾನೆ.
ಆರಾಮಾಗಿ ಹೋಗ್ತತೆ. ನಮ್ಮ ಸೀನಾ ಸ್ವಾಮಿ ಕೃಪೆಯಿಂದ ಎಲ್ಲಾರನ್ನೂ ಕರ್ಕೊಂಡು ಹೋಗಿ ಆರಾಮಾಗಿ ಪಂಪ.
ಸೀನಾ ಸ್ವಾಮಿ ಅಂದ್ರೆ ಯಾರು?
ಸೀನಾ ಸ್ವಾಮಿ ಅಂದ್ರೆ ಇವರೇ ಗುರುಸ್ವಾಮಿ ನಮಗೆ.
ಗುರುಸ್ವಾಮಿ, ಎಷ್ಟು ಜನ ಕರ್ಕೊಂಡು ಹೋಗ್ತೀರ ದೊಡ್ಡ ಪಾದಕ್ಕೆ? ಬಾಯಕ್ಕೆ ಮೈಕ್ ಇಡ್ಬೇಕು. ಎಷ್ಟು ಜನ ಕರ್ಕೊಂಡು ಹೋಗ್ತೀರಾ? ತೋರ್ಸು.
ಒಂದು 5 ಜನ ಕರ್ಕೊಂಡು ಹೋಗ್ಬೇಕು ಸ್ವಾಮಿ.
5 ಜನ ಕರ್ಕೊಂಡು ಹೋಗ್ಬೇಕಂತ ಇದ್ರಿ ದೊಡ್ಡ ಪಾದಕ್ಕೆ.
ಹ್ಞೂ ಸ್ವಾಮಿ.
ಹಾಂ, ನಾವಿಬ್ರು, ಮತ್ತಿನ್ಯಾರು?
1, 2, 3.
ಹಾಂ, ಇವಾಗ ಇಷ್ಟಕ್ಕೊಂದು ಜನನ ಇಷ್ಟು ದೊಡ್ಡ ಚಿಕ್ಕ ಗಾಡೀಲಿ ಕರ್ಕೊಬಂದು ಎಲ್ಲ ಕಂಫರ್ಟ್ ಐತೆ ಇಲ್ಲ?
ಹಾ ಸ್ವಾಮಿ, ಹೇಳ್ರಿ ಸ್ವಾಮಿ.
ಪಾರ್ಕಿಂಗಿಗೆ ಬಂದ್ಬಿಟ್ರು ನಮ್ಮ ಡ್ರೈವರ್ ಸ್ವಾಮಿಗಳು ನೋಡಿ.
ಬಂದು.
ಇವರೇ ಓನರ್ ಕಮ್ ಡ್ರೈವರ್ಗಳು. ಹೊಸ ಗಾಡಿ, ಫಸ್ಟ್ ಟ್ರಿಪ್ ಸೆಕೆಂಡ್ ಟ್ರಿಪ್ ಸ್ವಾಮಿ?
ಇದು
ಫಸ್ಟ್ ಟ್ರಿಪ್ ಸೆಕೆಂಡ್ ಟ್ರಿಪ್ ಸ್ವಾಮಿ ಇದು?
ಈ ವರ್ಷದ ಹೊಸ ಗಾಡೀಲಿ ಮೊದಲನೇ ಟ್ರಿಪ್.
ಹೊಸ ಗಾಡೀಲಿ ಮೊದಲನೇ ಟ್ರಿಪ್ ನಾವೇ ಬಂದಿರೋದು. ಗಾಡಿನೂ ಹೊಸದು ನೋಡ್ಬೋದು. ಇನ್ನು ಇಂಟೀರಿಯರು ಏನೇನು ಮಾಡಿಸಿಲ್ಲ, ಬರೀ ಸೀಟ್ ಕವರ್ ಒಂದು ಮ್ಯಾಟ್ ಹಾಕ್ಸ್ಕೆ ಬಂದಿರೋದು ಅಷ್ಟೇ. ಎಸಿನೂ ಹಾಕ್ಸ್ಕೆ ಬಂದಾರೆ. ಎಕ್ಸ್ಟ್ರಾ ಎಸಿ ಹಾಕ್ಸಿದ್ದಕ್ಕೆ ಎಷ್ಟಾಯ್ತು ಸ್ವಾಮಿ?
1 ಲಕ್ಷ ಸ್ವಾಮಿ ಎಸಿಗೆ.
1 ಲಕ್ಷ ಆತಾ?
ಹಾಂ.
ಇವಾಗೆಲ್ಲ ಪಾರ್ಕಿಂಗ್ ಹಾಕಿದ್ದಾರೆ ನೋಡಿ.
ಮಾಡ್ತಾ ಇದ್ದು.
ಪ್ರತಿ ವರ್ಷ.
ಪ್ರತಿ ವರ್ಷ ನಾವೇ ರೆಗ್ಯುಲರ್ ಆಗಿ ಪಿಕಪ್ ಮಾಡೋದು. ಹಳೆ ಗಾಡಿ ಇತ್ತು, ಅದನ್ನೆಲ್ಲ ಸೇಲ್ ಮಾಡಿದ್ವಿ. ಈಗ ಅಯ್ಯಪ್ಪನ ಆಶೀರ್ವಾದದಿಂದ ಹೊಸ ತಗೊಂಡಿದ್ದೀವಿ.
ಹೊಸ ಗಾಡಿ ತಗೊಂಡಿದ್ದಾರೆ. ಫಸ್ಟ್ ಟ್ರಿಪ್ ನಮ್ಮನ್ನೇ ಕರ್ಕೊ ಬಂದಿರೋದು.
ಪ್ರತಿ ವರ್ಷ ಪ್ರತಿ ವರ್ಷ ಯಾವ ಥರ ಬಂದ್ ಮಾಡ್ಕೊಯ್ತೀವಿ, ಎಲ್ಲ ವರ್ಷ ನಾವೇ ಮಾಡ್ಕೊಡ್ತಾರ. ನೀವು ನಮಗೆ ಸಪೋರ್ಟ್ ಮಾಡಬೇಕು.
ನಾವು ಸಪೋರ್ಟ್ ವರ್ಷ ನಿಮ್ಮನ್ನೇ ಕರೆಯೋದು, ಮುಂದಿನ ವರ್ಷ ಇದೇ ಗಾಡಿನೇ ಕರೆಯೋದು.
ನಿಮ್ಗೆ ಅದೇ ಥರ ಸಪೋರ್ಟ್ ಮಾಡ್ತೇವೆ.
ಇವು ಸ್ವಾಮಿ ಬರ್ತತ ಇಲ್ಲ ಗೊತ್ತಿಲ್ಲ. ಇವಾಗ ಟೈಮ್ ಆಗೈತೆ. ನಾವು ಅಡುಗೆ ಮಾಡಕ್ ನಿಲ್ಲಿಸ್ತಿದ್ದಿಲ್ಲ ಏನಿಲ್ಲ, ಈ ಮಣಿಕಂಠ ಸ್ವಾಮಿಗಳಿಗೋಸ್ಕರನೇ ನಿಲ್ಲಿಸ್ತಿರೋದು. ಈ ಸ್ವಾಮಿಗಳು ನೋಡಿ, ಮುಖನ ಎಲ್ಲ ಬಾಡೋಗ್ಬಿಟ್ಟಿದಾವೆ. ಈ ಸ್ವಾಮಿ ಎಲ್ಲ ನೋಡಿ. ಇಲ್ಲಿ ಪಾರ್ಕಿಂಗ್ ಇದೆ. ಪಾರ್ಕಿಂಗ್ ಎಷ್ಟಂದ್ರೆ 100 ರೂಪಾಯಿ.
ಇಂಥ ಪಾರ್ಕಿಂಗ್ ಕೇರಳದಲ್ಲಿ ನಮಗೆ ಮಸ್ತ್ ಸಿಗ್ತವೆ. ಅಲ್ಲಿ ಅಡುಗೆ ಮಾಡೋಕ್ಕೆಲ್ಲ ಇದು ಮಾಡಿದ್ದಾರೆ. 100 ರೂಪಾಯಿ ಕೊಟ್ಟರೆ ನೀರಿಂದು ಅಡುಗೆದು ಎಲ್ಲ ವ್ಯವಸ್ಥೆ ಇರುತ್ತೆ. ಆಂಧ್ರ ಗಾಡಿಯವ್ರು ಇವರೆಲ್ಲ. ನಮ್ಮ ಗಾಡಿ ಇಲ್ಲಿದೆ ನೋಡಿ, ಹೊಸ ಗಾಡಿ. ಬಂಪರಿಗೆ ಸಮೇತ ನಾವು ಪೇಂಟಿಂಗ್ ಮಾಡಿಲ್ಲ, ಏನಿಲ್ಲ. ಬರೇ ಸ್ಕ್ರೀನು ಸೀಟ್ ಕವರ್ ಹೊಲ್ಸ್ಕೊಂಡು ಬಂದಿರೋದು. ಫಸ್ಟ್ ಟ್ರಿಪ್ ಶಬರಿಮಲೆ ಅದು. ಇವರೇ ನಮ್ಮ ಗುರುಸ್ವಾಮಿಗಳು. ಏನು ಸ್ವಾಮಿ, ನೀರದವ? ಹಾಂ ಹಾಂ, ಅಲ್ಲಿ ಬರ್ತಿದಾವ ಅಲ್ಲಿ ನೀರು ಸ್ವಾಮಿ ಹಿಂದೆ. ಅದು ಸಾಂಬಾರು ಐತ ಹೋಗತ್ತೆ ನೋಡ್ರಿ ಸ್ವಾಮಿ. ಯಾಕಂದರೆ ನಿನ್ನೆ ಇದು ರಾತ್ರಿ ಮಾಡಿದ ಸಾಂಬಾರು ಬಿಸಿ ಮಾಡಿ ಹಂಗೆ ಇಟ್ಟಿದ್ವಿ, ರನ್ನಿಂಗಲ್ಲಿ ಏನೂ ಆಗಲ್ಲ. ಈಗೆಲ್ಲ ಓಪನ್ ಮಾಡ್ತಿದ್ದಾರೆ ನೋಡಿ. ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಸಿಗನ್ ಬನ್ನಿ ಅಡುಗೆ ಮಾಡಿದ ಮೇಲೆ. ಈ ಸ್ವಾಮಿದು ಎರಡನೇ ವರ್ಷ. ಎಷ್ಟನೇ ವರ್ಷ ನಿಮ್ಮದು?
ಎರಡನೇ ವರ್ಷ.
ಎರಡನೇ ವರ್ಷನಾ?
ಎರಡನೇ ವರ್ಷ.
ನೋಡೋಣ ಬನ್ನಿ, ಹೆಂಗೆ ಹೆಂಗೆ ಹಾಕ್ತಾರೆ ಏನು ಅಂತ ಗೊತ್ತಾಗುತ್ತೆ ಈ ಸ್ವಾಮಿದು. ಸೆಲ್ಫಿ ಸ್ಟಿಕ್ ಇರಲಿಲ್ಲ, ಅದನ್ನು ಒಂದು ತಕೊಂಬಂದೆ. ಯಾಕೆ ಇದ್ರಾಗೆ ಲೈಟ್ ಇದೆ ನೋಡಿ, ಚೆನ್ನಾಗೈತೆ. ನಮಗೆ ಸೆಲ್ಫಿ ಸ್ಟಿಕ್ಕಿಂದ ಅವಶ್ಯಕತೆ ಇತ್ತು, ತಾವಂದ್ವಿ. ಬಿಸಿಲಾಗ್ಬಿಟ್ಟತೆ. ಸಾಂಬಾರು ಇದ್ದಿದ್ದು ಸಾಂಬಾರು ಹೋಗ್ಬಿಟ್ಟತೆ, ಫುಲ್ಲು ವಾಸನೆ ಬರ್ತೈತಿ. ವಾಸನೆ ಬಂದರೆ ಊಟ ಮಾಡೋಕ್ಕಾಗಲ್ಲ. ಇವಾಗ ಅರ್ಜೆಂಟಿಗೆ ಅವಲಕ್ಕಿ ಮಾಡೋದು. ಮೇಲೆ ಯಾರು ರವಿಸ್ವಾಮಿ ಎಲ್ಲ ಹತ್ತೋದು ಎಲ್ಲೋದು ನಮ್ಮದು ಗೊತ್ತಿಲ್ಲ. ರವಿಸ್ವಾಮಿ ಇಳಿದೇಟಿಗೆ ಎತ್ಲಾಗ ಹೋಗಿದ್ದಾನೆ. ಇವಾಗ ನಮ್ಮ ಸ್ವಾಮಿಗಳು ಬರ್ಬೇಕು ಮೇಲೆ ಎತ್ತಕ್ಕೆ. ಫುಲ್ ಬಿಸ್ಲಾಗ ನೋಡಿ, ಸಿಕ್ಕಾಪಟ್ಲೆ ಬಿಸಿಲಿದೆ ಸ್ವಾಮಿ ಕೇರಳದಲ್ಲಿ. ಮೊಬೈಲೇ ಹೀಟ್ ಆಗ್ತಿದೆ ಬಿಸಿಲಿಗೆ, ಮೊಬೈಲೇ ಫುಲ್ ಹೀಟ್ ಆಗಿಬಿಟ್ಟಿದೆ ಬಿಸಿಲಿಗೆ. ತಣ್ಣಗೆ ಮಾಡ್ಬೇಕು ನೀರು ಹಾಕಿ ಇವಾಗ. ಪಾರ್ಕಿಂಗ್ ಏನೋ ಚೆನ್ನಾಗೈತೆ, ಆದರೆ ಇಲ್ಲಿ ಬರೋರು ಏನು ಮಾಡ್ತಾರೆ ಅಂದರೆ, ನಮ್ಮನ್ನು ಸೇರಿಸೆ ನಾವು ಹೇಳ್ತಿರೋದು, ಇಲ್ಲಿ ಬಂದು ಅಡುಗೆ ಮಾಡ್ತೀರಾ, ಊಟ ಮಾಡ್ತೀರಾ, ಎಲ್ಲ ಹೋಗ್ತೀರ, ಆದರೆ ಗಲೀಜಿಲ್ಲೆಲ್ಲ ಬಿಸಾಕೋಗಿ ಪಾರ್ಕಿಂಗ್ ಎಲ್ಲ ವೇಸ್ಟ್ ಮಾಡೋಗಿ, ಇದು ಗಲೀಜು ಮಾಡೋಗ್ಬೇಡ್ರಿ. ಹೋದ್ಮೇಲೆ ಈ ಮಲಯಾಳಿಗಳು ಬೈಕ್ ಅಂತವೆ, ಅಯ್ಯಪ್ಪ ಸ್ವಾಮಿಯವರೆಲ್ಲ ಬಂದು ಫುಲ್ ಗಲೀಜು ಮಾಡಿ ಹೋಗ್ತಾರೆ ಎಲ್ಲ ಅಂತೇಳಿ. ನೋಡಿ ಇವಾಗ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಎಲ್ಲ ಇಲ್ಲೇ ಬಿಸಾಕಿ ಹೋಗಿದ್ದಾರೆ. ಡಸ್ಟ್ಬಿನ್ಗಳಿದ್ದಾವೆ, ಡಸ್ಟ್ಬಿನ್ ಇದ್ದರೂ ಬಿಸಾಕಲ್ಲ ನೋಡಿ, ಇಲ್ಲಿ ಹೆಂಗೆ ಬಿಸಾಕಿದ್ದಾರೆ. ಅಲ್ಲಿ ಎಷ್ಟು ಬಾಟ್ಲಿ ರಾಶಿ ಹಾಕಿದ್ದಾರೆ ನೋಡಿ. ಇಲ್ಲೆಲ್ಲ ಅವ್ರು ನಮಗಂತಾನೆ ಅಡುಗೆ ಮಾಡೋಕ್ಕೆ ಮಾಡಿರೋದು. ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆದರೆ ಏನು ಮಾಡ್ತಾರೆ ಹೇಳಿ, ಬಂದ್ರೆ ಮಾಡ್ಕೊಂಡು ಉಂಡ್ರೆ ಎಲ್ಲದಲ್ಲಿ ಎಲೆ ಎತ್ತಿ ಬಿಸಾಕಿ ಹೋದರು. ಆ ಥರ ಮಾಡಬೇಡ್ರಿ, ನೀಟ್ನೆಸ್ ಕಾಪಾಡ್ರಿ. ಇದು ನಲ್ಲಿ ಐತೆ ನೋಡಿ, ಇಲ್ಲಿ ವೇಸ್ಟ್ ಮಾಡ್ದಂಗೆ ಎಲ್ಲ ಡಸ್ಟ್ಬಿನ್ನಿಗೆ ಹಾಕ್ರಿ ಅಂತೇಳಿ ಇಟ್ಟರೆ ಬಂದು ಇಲ್ಲಿ ಹಾಕಿ ಹೋಗ್ತಿದ್ದೀರ. ನಿಮ್ಮ ಮನೆಗಳಿಗೆಲ್ಲ ಹಿಂಗೆ ಹಾಕಿ ಹೋಗ್ತೀರ ಹೇಳ್ರಿ ನೀವು. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಅಯ್ಯಪ್ಪ ಸ್ವಾಮಿಯವ್ರಿಗೆ ಹೇಳ್ತಿರೋದು ನಾನು ಎಲ್ಲರಿಗೂ. ಈ ವರ್ಷ ಬರ್ದಿದ್ರೆ ಮುಂದಿನ ವರ್ಷ ಬರೋರಿಗೆ, ಈ ವರ್ಷದ್ದೇನೆಲ್ಲ ಮುಗೀತು. ನಿಮ್ಮ ಮನೆಗೆ ನಮ್ಮ ಮನೆಗಳಾಗ ಎಷ್ಟು ನೀಟಾಗಿ ಇಟ್ಕೊಂತೀವೋ ಪಾರ್ಕಿಂಗು ಹೊರಗಡೆನೂ ಅಷ್ಟೇ ನೀಟಾಗಿ ಇಟ್ಕೋಬೇಕು. ನೋಡಿ ಬಾಟ್ಲಿಗಳೆಲ್ಲ ಹೆಂಗೆ ಬಿಸಾಕಿ ಹೋಗಿದ್ದಾರೆ ಫುಲ್. ಇಲ್ಲಿ ಎಲ್ಲಿ ನೋಡಿದ್ರೆ ಹಂಗೇನೆ ಇರೋದು. ಒಂಚೂರು ನೀಟ್ನೆಸ್ ಕಾಪಾಡಬೇಕು. ಹಾಂ, ಏನು ಸ್ವಾಮಿ ಹೇಳಿ ಸ್ವಾಮಿ.
ದೊಡ್ಡ ಪದಕ್ಕೆ ಹೋಗ್ತೀರಾ?
ಈ ವರ್ಷ ಸಣ್ಣ ಪಾದಕ್ಕೆ.
ನೀವು ಯಾವ ವರ್ಷ ಯಾವ್ದಕ್ಕೆ ಹೋಗ್ತೀರಾ?
ಸಣ್ಣ ಪಾದ.
ನಾವು ದೊಡ್ಡ ಪಾದ ಹೋಗೋಣ ಅಂತಿದ್ದೀವಿ.
ಸಣ್ಣ ಪಾದಕ್ಕೆ ಬರ್ರಿ. ಸಣ್ಣ ಪಾದ ಸ್ವಾಮಿ, ಸಣ್ಣ ಪಾದಕ್ಕಿಂತ ಮುಂಚೆ ನಾವು ದೊಡ್ಡ ಪಾದಕ್ಕೆ ಹೋಗಿ ದೊಡ್ಡ ಪಾದ ಮುಗಿಸ್ಕೊಂಡು ಸಣ್ಣ ಪಾದಕ್ಕೆ ಹೋಗ್ತೀವಿ.
ನಿನ್ನ ಕೈಲಿ ಆಗುತ್ತಾ ದೊಡ್ಡ ಪಾದ ಬರಲಿಕ್ಕೆ?
ಆಗುತ್ತೆ.
ಹೌದಾ? ನೋಡೋಣ ಬಾ.
ಅಯ್ಯಪ್ಪಗ್ ನೋಡಕ್ಕೋಸ್ಕರ ಏನಾದ್ರೂ ಮಾಡ್ಬೋದು. ಬಟ್ ಅಯ್ಯಪ್ಪನ ಮುಖ ನೋಡಕ್ ತನಕ ನಾವು ಅಯ್ಯಪ್ಪನ ಮುಖ ನೋಡಕ್ಕೆ ನೋಡ್ರಿ ಎಷ್ಟೊಂದ್ ಜನ ಬಂದಾರೆ, ತೋರಿಸ್ತೀನಿ ನೋಡ್ರಿ. ನೋಡಿ, ಟಿಟಿ ಗಾಡಿ ಎಲ್ಲ ಮಾಡ್ಕೊಂಡ್ ಬಂದಾರೆ. ನೋಡ್ರಿ ನೋಡ್ರಿ, ಇಲ್ಲಿ ನಾವು ಅಡ್ಗೆ ಮಾಡ್ತಾ ಇದೀವಿ.
ಟೊಮೆಟೊ ಹಣ್ಣು ಕೊಳ್ತೋಗಿದೆ.
ಎಲ್ಲರೂ ನೋಡ್ರಿ ಅಲ್ಲಿ.
ಅಲ್ಲೆಲ್ಲ ತರಕಾರಿ ಎಸ್ತಿದಾರೆ. ಇದು ನಮ್ಮ ಪುಟಾಣಿ ಸ್ವಾಮಿ ಭಾರಿ ಚುರುಕೈತೆ. ಇವರಿಗೆಲ್ಲ ಇದು ಹಚ್ಚಕ್ಕೆ ಇಟ್ಟಿದ್ದೀನಿ. ಒಂಚೂರು ನೀಟ್ನೆಸ್ ಮೇಂಟೈನ್ ಮಾಡ್ರಿ. ಬಂದಿತ್ತಾಗೆ ಹೋಗಿತ್ತಾಗೆಲ್ಲ ನಮ್ಮ ಕರ್ನಾಟಕದ ಹೆಸ್ರು ಹಾಳು ಮಾಡಬೇಡ್ರಿ. ಕರ್ನಾಟಕದವ್ರು ಅಂತ ಹೇಳ್ತಿಲ್ಲ, ಎಲ್ಲರಿಗೂ ಶೇರ್ ಮಾಡಬೇಕು ಈ ವಿಡಿಯೋನ. ಪಾರ್ಕಿಂಗು ಎಲ್ಲೇ ಹೋದ್ರೂ ನೀಟ್ನೆಸ್ ಮೇಂಟೈನ್ ಮಾಡ್ರಿ ಅಂತ. ಅಡುಗೆ ಮಾಡಿ ಸಿಗೋಣ. ಏನು ಸ್ವಾಮಿ, ನೀಟ್ನೆಸ್ ಇರ್ಬೇಕಾ ಬೇಡ ಹೇಳು ಪಾರ್ಕಿಂಗ್?
ನೀಟ್ನೆಸ್ ಎಲ್ಲ ಇರಬೇಕು, ಯಾಕಂದ್ರೆ ನಮಗೆ ಪೆಟ್ಸಿಗೂ ನೀಟ್ನೆಸ್ ಕೊಡಬೇಕು. ಪೆಟ್ಸ್ ಅಂದ್ರೆ ನಮಗೆ ಲವ್ the pets ಇಟ್ಕೊಬೇಕು. ಯಾಕಂದ್ರೆ ಪೆಟ್ಸಿಗೆಲ್ಲ ಅವ್ರು ಬರ್ತಿ ಹೊಡಿತಾರೆ, ಮತ್ತೆ ಇದು ನಾಯಿಗಳಿಗಂತೂ ಕಲ್ ತಗೊಂಡು ಹೊಡಿತಾರೆ, ಇಲ್ಲಾಂದ್ರೆ ಎಳ್ದೆಳ್ದು ಬಿಸಾಕ್ತಾರೆ. ಸೊ ಪ್ರಾಣಿಗಳಿಗೂ ಸ್ವಲ್ಪ ಮುದ್ದು ಕೊಡ್ರಿ. ಅದರಿಂದ ಏನಾದ್ರು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇಂದು ವಿಡಿಯೋ ಆದ್ರೆ ನೀವು ಎಲ್ಲ ನೋಡಿ ಶೇರ್ ಮಾಡ್ತೀರಾ.
ಪ್ರಾಣಿ ಹಿಂಸೆ ಮಾಡಬಾರ್ದು.
ಈ ಅಣ್ಣನ್ನು ಒಂದ್ ಸ್ವಲ್ಪ ಶೇರ್ ಮಾಡ್ರಿ.
ಮತ್ತೆ ಅಡುಗೆ ಮಾಡಿದ್ಮೇಲೆ ಈ ಥರ ಬಾಟ್ಲಿ ಎಲ್ಲ ಬಿಸಾಕ್ ಹೋದ್ರೆ ಅವ್ರಿಗೇನು ಹೇಳ್ತೀನಿ ನೀನು?
ಅವರಿಗೆ ಹೇಳ್ತೀನಿ, ನೀಟ್ನೆಸ್ ಇಟ್ಕೊಳ್ರಿ, ನೀಟ್ನೆಸ್ ಇಟ್ಕೊಳ್ರಿ ಪ್ಲೀಸ್.
ಇಲ್ಲೆಲ್ಲ ನೋಡಿ.
ಯಾಕಂದ್ರೆ ನಮ್ಮ ಕರ್ನಾಟಕದ ಹೆಸರು ನಮ್ಮದು ಕೆಟ್ಟೋಗುತ್ತೆ ನೋಡ್ರಿ. ನೀಟ್ನೆಸ್ ಇಟ್ಕೊಳ್ಳಿ.
ನೋಡಿ, ನಮ್ಮ ಪುಟಾಣಿ ಸ್ವಾಮಿ ಹೇಳ್ತಿದ್ದೆ, ಈ ಸ್ವಾಮಿ ಮಾತನ್ನ ಕೇಳ್ರಿ. ಇಲ್ಲೊಂದೆಲ್ಲ ಎಲ್ಲ ದೇವಸ್ಥಾನದಾಗ ಹಂಗೆ ಮಾಡ್ತೀರಿ ಮಾಡೋದು. ಒಂಚೂರು ನೀಟ್ನೆಸ್ ಮೇಂಟೈನ್ ಮಾಡ್ರಿ. ಅಲ್ಲಿದ್ದ 48 ದಿವಸ ವ್ರತ ಮಾಡ್ಕೊ ಬಂದಿದ್ದೆಲ್ಲ ವೇಸ್ಟ್ ಆಗ್ತತೆ.
ಸೊ ನಿಮ್ಮ ರೂಮ್ಗಳನ್ನು ಕ್ಲೀನ್ ಇಟ್ಕೊಳ್ರಿ, ನಿಮ್ಮ ಮನೆಯನ್ನು
ಮನೆ ಎಲ್ಲ ಅವರು ರೂಮು ಮನೆ ಕ್ಲೀನ್ ಇಟ್ಕೊಂಡಿರ್ತಾರೆ.
ಕ್ಲಾಸು, ಸ್ಕೂಲು ಎಲ್ಲ ಅಂದ್ರೆ ನೀಟ್ನೆಸ್ ಇಟ್ಕೊಂಡಿರ್ರಿ ಎಲ್ಲ ತಗ.
ಈ ಥರ ಪಾರ್ಕಿಂಗ್ಗಳು ದೇವಸ್ಥಾನದ ಹತ್ರ ಪ್ಲಾಸ್ಟಿಕ್ ಎಲ್ಲ ಬಿಸಾಕ್ಬೇಡ್ರಿ ಅಂತ ಹೇಳಿ ಸ್ವಾಮಿ.
ಸೊ ನೋಡ್ರಿ, ಅಲ್ಲಿ ಏನೋ ಹಾಕಾರೆ ರೆಡ್ ಕಲರ್ ಇಂದಾಗಿ. ನಾವು ಕರ್ಕೊಂಡು ಹೋಗ್ತೀವಿ ಬರ್ರಿ. ಬಾ ಸ್ವಾಮಿ, ಹೋಗೋಣ.
ಹಾಂ, ಹೇಳಿ ಸ್ವಾಮಿ.
ಓದಿಸ್ಕೊಂಡು ಹೇಳೋಣ. ಅಲ್ಲಿ ನೀಟ್ನೆಸ್ ಇಟ್ಕೊಳ್ರಿ ಅಂತ ಹಾಕಿರ್ತಾರೆ. ಬರ್ರಿ, ಓದ್ ಹೇಳ್ತತೆ ಈ ಸ್ವಾಮಿ, ಕೇಳಿಸ್ಕೊಳ್ಳಿ.
ನಾನು ಹೇಳಬೇಕು, ನೀನು ಹೇಳು.
ಹೇಳಿ ಸ್ವಾಮಿ.
ಈ ಶಿವ ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳು ಪವಿತ್ರವಾಗಿದೆ. ಅವುಗಳ ಸ್ವಚ್ಛತೆ ಮತ್ತು ಪವಿತ್ರವನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿಯಾಗಿದೆ. ದಯವಿಟ್ಟು ಎಲ್ಲ ವಾಹನಗಳನ್ನು ಗೊತ್ತುಪಡಿಸಿ ಪಾರ್ಕಿಂಗ್ ಪ್ರದೇಶಗಳಲ್ಲಿ ಮಾತ್ರ ನಿಲ್ಲಿಸಿ.
ಬಾಕಿದು ಗಲೀಜ್ ಮಾಡೋರ್ಗೆ ಏನು ಹೇಳ್ತೀರಿ ಸ್ವಾಮಿಗಳೇ? ಗಲೀಜ್ ಮಾಡೋರ್ಗೆ ಏನು ಹೇಳ್ತೀರಿ ನೀವು? ಪ್ಲಾಸ್ಟಿಕ್ ಸಾಮಾನು ಬಿಸಾಕೋದು, ತಿಂದು ತಟ್ಟೆ ಹಂಗೆಲ್ಲ ಮೂಲಕ್ಕೆ ಬಿಸಾಕೋರ್ಗೆ ಏನು ಹೇಳ್ತೀರಾ?
ಎಲ್ಲ
ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ.
ಹಾಂ, ಡಸ್ಟ್ಬಿನ್ ಉಳ್ದಿದ್ದೆಲ್ಲ ಡಸ್ಟ್ಬಿನ್ನಿಗೆ ಹಾಕು ಅಂತ ಹೇಳ್ತೀವಿ. ಸ್ವಾಮಿ, ನಿಮ್ಮ ಹೆಸರು ಗುರುಸ್ವಾಮಿಗಳೇ?
ಜಗದೀಶ್ ಅಂತ.
ಜಗದೀಶ್, ಯಾವ ಊರಿಂದ ಬಂದಿರಾ?
ಪಿರಿಯಾಪಟ್ಟಣ.
ನಾವು ಚಿತ್ರದುರ್ಗ ಬಂದ್ವಿ, ಚಿತ್ರದುರ್ಗದಿಂದ. ಯೂಟ್ಯೂಬರು ಎಲ್ಲ ಅವೇರ್ನೆಸ್ ಮೂಡ್ಸಕ್ಕೆ ವಿಡಿಯೋ ಮಾಡ್ತಿದ್ದೀವಿ.
ಒಳ್ಳೇದಾಗಲಿ ಸರ್.
ನಮ್ಮ ಸ್ಟೇಟಿಂದ ಹೆಸರೆಲ್ಲ ಹಾಳಾಗೋಗುತ್ತಲ್ಲ, ಹಾಂ, ಅದಕ್ಕೆ ಅವೇರ್ನೆಸ್ ಮೂಡ್ಸಕ್ಕೆ ವಿಡಿಯೋ ಮಾಡ್ತಿರೋದು.
ಪ್ಲಾಸ್ಟಿಕ್ ಎಲ್ಲ ಹಾಕಿದ್ರೆ ಅದರಿಂದ ಹೊಗೆಯಿಂದ ನಮಗೆ ತ್ಯಾಜ್ಯ ಆಗುತ್ತೆ, ಅದರಿಂದ ತುಂಬಾ ತೊಂದರೆ ಆಗುತ್ತೆ.
ಪ್ಲಾಸ್ಟಿಕ್ ಎಲ್ಲ ಬಿಸಾಕ್ಬೇಡ್ರಿ.
ಎರಿಮಲೆಯಲ್ಲಿ ಹೋಗಿ ನಾವು ನಿಮಗೆ ಬ್ಲಾಗ್ ಮಾಡ್ತೀವಿ. ಅಷ್ಟೋ ತನಕ ನೀವು ನೋಡ್ತಾ ಇರ್ರಿ ಸೆಕೆಂಡ್ ಪಾರ್ಟ್.
ಎರಿಮಲೆಗೆ ಬಂದ್ವಿ ನೋಡಿ. ಇವಾಗ ಬಣ್ಣ ಹಚ್ಕೊಂಡು ಕುಡಿಯಕ್ಕೆ ಹೋಗ್ತಾ ಇರೋದೆ ಪೇಟೆ ತುಳ್ಳಿ ಮಾಡೋಕೆ. ಕನ್ಯಾ ಸ್ವಾಮಿ ಇರೋದು ಈ ಸ್ವಾಮಿನೇ. ಕತ್ಲಿ ಕಾಣಂಗಿಲ್ಲ ಸ್ವಾಮಿ, ಕಲರ್ ಚೇಂಜ್ ಆಗ್ಬಿಟ್ಟಿದ್ಯಾ. ಇಲ್ಲೈತೆ ಈ ಸ್ವಾಮಿ ಊಟ ಮಾಡ್ಸಕ್ಕೆ. ಇವಾಗ ಈ ಸ್ವಾಮಿನೇ ಕನ್ಯಾಸ್ವಾಮಿ, ಇನ್ನೊಂದೆಲ್ಲ ಸ್ವಾಮಿ ಕನ್ಯಾಸ್ವಾಮಿ, ಕನ್ಯಾಸ್ವಾಮಿ, ಪುದುಸ್ವಾಮಿ ಬಾ. ಈ ಸ್ವಾಮಿ ಒಂದು, ಇನ್ನೊಂದು ಸ್ವಾಮಿ ಎಲ್ಲೋ ಹೋತು. ಈ ಸ್ವಾಮಿ ಫುಲ್ ಊಟ, ಫುಲ್ ಊಟ ಬಿಡಿ ಬೆಂಕಿ ಪಟ್ಟಣ ಕೊಡಿಸ್ತಾ ಇರೋದು ಇವತ್ತು. ಜಲ್ದಿ ಜಲ್ದಿ ಹೋಗೋಣ ಬರ್ರಿ, ಬಣ್ಣ ಹಚ್ಕೊಂಡು, ಬಣ್ಣ ಹಚ್ಕೊಂಡು ಹೋಗೋಣ ಬಾ ಸ್ವಾಮಿ. ಚಡ್ಡಿ ಹಾಕ್ಕೊಂಡ್ ಬಾ ಸ್ವಾಮಿ. ಆ ಸ್ವಾಮಿ ಬರೋ ಚಡ್ಡಿನೇ ನೋಡ್ತಾನೆ, ಯಾರು ಹಾಕಿದಾರೆ ಯಾರಿಲ್ಲ ಅಂತೇಳಿ. ಇವಾಗ ಹೋಗ್ತಾ ಇರೋದೆ ಬಣ್ಣ ಹಚ್ಕೊಂಡು ಸೀದಾ ಪೇಟೆ ತುಳಿ ಮಾಡ್ಕೊಂಡು ಜಲ್ದಿ ಜಲ್ದಿ ಬಂದು ಮಡಿಯಾಗಿ ಇರುಮುಡಿ ಎತ್ಕೊಂಡು ಹೋಗ್ತಾ ಇರೋದೆ. ಇವ್ರಿಗೆಲ್ಲ ಹೊಡೆಯೋಕೆ ನೋಡಿ ಎಂಥ ತಾಣಿನಿ. ಇಲ್ಲಾಂದ್ರೆ ಮಾತು ಕೇಳಲ್ಲ ಸ್ವಾಮಿ. ಗುರುಸ್ವಾಮಿ ಆಗಿದ್ದಕ್ಕೆ ವೇಸ್ಟ್ ಆಗ್ಬಿಡ್ತತೆ. ಗುರು ಅಂದ್ರೆ ಒಂದು ಬೆಲೆ, ಭಕ್ತಿ, ಗೌರವ ಇರಬೇಕು. ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ ಹಂಗಂತ ದುರುಪಯೋಗ ಪಡಿಸ್ಕೊಳಲ್ಲ.
ಕರೆಕ್ಟಾಗಿ ಕೊಟ್ಟಿವಿ, ಅದಕ್ಕೆ.
ನನ್ನ ಮಾತು ಕೇಳಿಲ್ಲ ಅಂದಾಗ ಎದುರ್ಸಕ್ಕೆ ಬರ್ತತೆ. ಏ ಸ್ವಾಮಿ, ಬರ್ರಿ ಬರ್ರಿ, ಎಲ್ಲ ಬರ್ರಿ.
ಬಣ್ಣ ಎಲ್ಲಿ ಇಲ್ಲ ಎಲ್ಲಿ?
ಬಣ್ಣ ಯಾರು ಹಚ್ತಾರ ಅಲ್ಲೇ ಹೋಗೋಣ ಬಾ ಸ್ವಾಮಿ. ಡಿಸ್ಕೌಂಟ್ ಕೊಡ್ಬೇಕು, ಅವ್ರು ಹಚ್ತಾರ, ಬಾ ಹೋಗೋಣ. ಆಯ್ತಾ? ಎಲ್ಲ ಬಣ್ಣ ಹಚ್ಕೊಂಡು ರೆಡಿ ಆಗಿದ್ದೀವಿ ಪೇಟೆ ತುಳಿ ಮಾಡಕ್ಕೆ. ಹೊಡ್ತಾ ಇವಾಗ ಎಲ್ಲರಿಗೂ. ಎಲ್ಲ ಆಯ್ತಾ? ಮಣಿಕಂಠ ಸ್ವಾಮಿ ಬರ್ಬೇಕು ಮುಂದಕ್ಕೆ. ಮಣಿಕಂಠ ಸ್ವಾಮಿಗಳು ಮುಂದಕ್ಕೆ ಬರ್ಬೇಕು. ಈ ಸ್ವಾಮಿಗಳು ಇದಾವೆ. ಹಾ, ನಡ್ರಿ ನಡ್ರಿ, ಹೋಗೋಣ ನಡ್ರಿ. ಜಲ್ದಿ ಬರೋ ನಡಿ ಸ್ವಾಮಿ, ಟೈಮ್ ಆಗ್ತತೆ. ಏ.
ನಾವೆಲ್ಲ ದೊಡ್ಡ ಪಾದ ಹೋಗ್ತಿದೀವಿ ನೋಡಿ. ಈ ಮಣಿ ಕವಿ ಸ್ವಾಮಿ, ಭಕ್ತಿ ಸ್ವಾಮಿ, ನಾವು ಆರು ಜನ ಹೋಗ್ತಾ ಇದ್ದೀವಿ. ದೊಡ್ಡ ಹೋಗೋಣ ಅಂತೇಳಿ ಎರಿಮಲೆಯಿಂದ ಪೇಟೆ ತಿಂಡಿ ಮಾಡಿ ಮಡಿ ಮಾಡಿ ಹೊರಡೋಷ್ಟೊತ್ತಿಗೆ 12 ಗಂಟೆ ಆಯ್ತು. ಎಲ್ಲ ದೊಡ್ಡ ಪಾದ ಹೋಗಾರ ಇವರೆಲ್ಲ. ನಮ್ಮ ಟಿಂಕರಿಂಗ್ ಸ್ವಾಮಿ, ಅಜಯ್ ಸ್ವಾಮಿ ಬಿಟ್ಟು ಹೋಗಕ್ಕೆ ಬಂದಾರ ನಮಗೆ. ಇನ್ನು ಅಲ್ಲಿ ಬುಕ್ಕಿಂಗ್ ಇಲ್ಲ ಅಂದರೆ ಬಿಡ್ತಿಲ್ಲ. ನಂದು ಮರುಕುಟ್ಟಮ್ಮಿನ ಬುಕ್ಕಿಂಗ್ ಇರೋದು. ನೋಡೋಣ ಅಯ್ಯಪ್ಪ, ದೊಡ್ಡ ಪಾದದಿಂದ ಕರೆಸ್ಕೊಂಡ್ರೆ ಹೋಗೋಣ. ಸ್ವಾಮಿ ಕಂದ, ಪಂದಳ ರಾಜಕುಮಾರನೇ, ಕರೆಸ್ಕೊಳ್ಳಪ್ಪ ದೊಡ್ಡ ಪಾದಕ್ಕೆ.
ಅಯ್ಯಪ್ಪ, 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 ಸ್ವಾಮಿಯಪ್ಪ, ಅಯ್ಯಪ್ಪ, ಶರಣಮಪ್ಪ, ಅಯ್ಯಪ್ಪ, ಶರಣಮಪ್ಪ, ಅಯ್ಯಪ್ಪ, ಬಂದೇವಪ್ಪ, ಅಯ್ಯಪ್ಪ, ಬರ್ತೀವಪ್ಪ, ಅಯ್ಯಪ್ಪ, ಕರ್ಕೋಳಪ್ಪ, ಅಯ್ಯಪ್ಪ, ಗುರುವೆಂಗುರು.